ನಾರಾಯಣ ರಥ ಹಕ್ಕ ಪತ್ರ ಕೊಳ್ಳಾರೆ ಸದಾಯತ್ತ ಕಂದಾ ಸಂಚಾರಕ್ಕೆ ಇದ್ದಿಕಾರಾ ಜಿಕ್ಕಾರಾ ಜಿಕ್ಕಾರಾ ಯಾರ್ ಬಂತೆ ಬದುಕು ಬೀದಿ ಪಾಲ್ ಮಾಡುವುದು ಬೇಡ ಬೇಡವ ಬೇಡ ಬೇಡ ವ ಬೇಡ ಬೇಡ ಬೀದಿ ಅರಣ್ಯ ಬೊಮ್ಮೆ ಸಾಧುವಿದ್ದಾರೆ ಇಪ್ಪತ್ತೊಂಬತ್ತು ಸಾವಿರ ಹೆಕ್ಟರ್ ಇವತ್ತು ಅರಣ್ಯ ಭೂಮಿ ಇರ್ತಕ್ಕಂಥದ್ದು ಇದರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕು ನೂರ ಎಪ್ಪತ್ತೈದು ಜನ ಅರಣ್ಯ ಭೂಮಿ ಉಳುಮೆ ರೈತರು ಗುಲ್ಬರ್ಗ ಜಿಲ್ಲೆಯಲ್ಲಿ ಒಟ್ಟು ಟೋಟಲಿ ಅಲ್ಲಿ ಹೆಕ್ಟರ್ ಇವತ್ತು ಅರಣ್ಯ ಭೂಮಿ ಇರ್ತಕ್ಕಂಥದ್ದು ಗುಲ್ಬರ್ಗ ಜಿಲ್ಲಾ ಕಲ್ಯಾಣ ಕರ್ನಾಟಕ ಭಾಗ ಗುಲ್ಬರ್ಗ ಮತ್ತು ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಭೂಮಿ ಸಾಗುವಳಿ ಮಾಡ್ತಕ್ಕಂಥ ಪಡ ರೈತರನ್ನ ಇವತ್ತು ಅದೇ ಭೂಮಿ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ರೈತರನ್ನ ಒಕ್ಕಲೆ ಕೊಟ್ಟಿದ್ದಾರೆ ಅದೇ ಭೂಮಿ ಮೇಲೆ ಬದುಕ್ ನಡೆಸ್ತಕ್ಕಂಥವ್ರು ಬದುಕ್ ಬೀದಿ ಪಾಲ್ ಮಾಡಕ್ ಕೊಟ್ಟಿದ್ರೆ ಕಲ್ಯಾಣ ಕರ್ನಾಟಕ ನಾಡಿನ ಭಾಗದವರೇ ಆಗಿರ್ತಕ್ಕಂಥವ್ರು ದಿನ ದಿನ ಬೆಳಗಾದ್ರೆ ಅನ್ನದಾತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಹೇಳ್ತಾ ಹೇಳ್ಕೊಳ್ತಕ್ಕಂಥವ್ರು ಅರಣ್ಯ ಮಂತ್ರಿಗಳಿಗೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಕರ್ನಾಟಕ ಪ್ರಾಂತ ರೈತ ಸಂಘ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಆ ಭೂಮಿ ಮೇಲೆ ನಂಬಿಕೊಂಡು ಕೂತಿರ್ತಕ್ಕಂಥ ಪದಕ್ ನಡೆಸಕ್ಕಂತ ಅವರ ಅಧಿಕಾರಿಗಳನ್ನ ರೈತರು ಒಕ್ಕಲೆ ತಡೆಗಟ್ಟಬೇಕು ಸುಳ್ಳು ಪೊಲೀಸ್ ಕೇಸ್ ಆಗ್ತಕ್ಕಂತ ನಿಲ್ಲಿಸಬೇಕು ಅವ್ರಿಗೆ ಹಕ್ಕು ಪತ್ರ ಕೊಡ್ಬೇಕು ಅಂತಕ್ಕಂತ ಮಾತನ್ನ ಒತ್ತಾಯಿಸಿ ಅರಣ್ಯ ಮಂತ್ರಿ ಕಚೇರಿ ಮುಂದಗಡೆ ಪ್ರತಿಭಟನೆ ನಡೆಸ್ತಾ ಇದೀವಿ ಮಾರ್ಚ್ ಮೂರನೇ ತಾರೀಕಿ ಬಜೆಟ್ ಸೆಷನ್ ನಡೀತಾ ಇದೆ ಆ ಬಜೆಟ್ ಸೆಷನ್ ದಲ್ಲಿ ಅರಣ್ಯ ಭೂಮಿ ಸಾಗುವಳಿದಾರನ್ನ ಫಾರಂ ನಂಬರ್ ಫಿಫ್ಟಿ ಫಾರಂ ನಂಬರ್ ಫಿಫ್ಟಿ ತ್ರೀ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ಮಾನ್ಯತೆ ಮಾಡಬೇಕು ಮಂಜೂರಿ ಮಾಡಿ ಅವರಿಗೆ ಹಕ್ಕು ಪತ್ರ ವಿತರಣೆ ಮಾಡಬೇಕಂತಕ್ಕಂಥ ಮಾತು ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ ಹಾಗಾಗಿರೋದ್ರಿಂದ ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಐವತ್ತು ಆರು ಲಕ್ಷ ಆರು ಸಾವಿರ ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ ಇವತ್ತು ಎರಡು ಲಕ್ಷ ಅಲ್ಲಿ ಇಲ್ಲಿ ಐವತ್ತು ಸಾವಿರ ಇವತ್ತು ಹೆಕ್ಟರ್ ಅಂತಕರ ತೊಗರಿ ಒಣಗಿ ಹೋಗಿ ಬೆಳೆ ನಷ್ಟ ಆಗಿದೆ ಆ ಬೆಳೆ ನಷ್ಟ ತೊಗರಿ ನಷ್ಟ ಪರಿಹಾರ ಕೊಡಬೇಕು ಆ ನಾಳೆ ಬಜೆಟ್ ನಲ್ಲಿ ಅನೌನ್ಸ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ ಅರಣ್ಯ ಪರಿಸರ ಬೆಳೆಸಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರತಿ ವರ್ಷ ಅರಣ್ಯ ಅಧಿಕಾರಿಗಳು ಕೋಟಿ ಅಲ್ಲ ಒಂದು ಜಿಲ್ಲೆಯಲ್ಲಿ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಹಣ ಲೂಟಿ ಡಿಪಾರ್ಟ್ಮೆಂಟ್ನವರು ಆ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ನಿಲ್ಲಿಸಬೇಕಂತ ಮಾತನ್ನ ಒತ್ತಾಯ ಕರ್ನಾಟಕ ಪ್ರಾಂತ ರೈತ ಸಂಘ ಕರ್ನಾಟಕ ಕೃಷಿ ಕೂಲಿಕಾರ ಸಂಘ ಭೀಮ್ ಶೆಟ್ಟಿ ಎಂಪಳ್ಳಿ ರಾಜ್ಯ ಉಪಾಧ್ಯಕ್ಷರು ಕರ್ನಾಟಕ ಪ್ರಾಂತ ರೈತ ಸಂಘ ಎರಡು ಜಂಟಿಯಾಗಿ ಇವತ್ತು ಹೋರಾಟ ನಡೆಸೋ ಮೂಲಕ ಇವತ್ತು ಸಾಯಂಕಾಲ ಅರಣ್ಯ ಮಂತ್ರಿಗಳು ಬೀದರ್ ಜಿಲ್ಲೆಗೆ ಬರ್ತಾ ಇದ್ದಾರೆ ನಾಳೆ ಸಾಯಂಕಾಲ ನಮ್ಮ ಕೆರಡೂ ಸಂಘಟನೆಗಳಿಗೆ ನಾಳೆ ಐದೂವರೆ ಅಥವಾ ಆರು ಗಂಟೆಗೆ ಅವರು ಮಾತುಕತೆ ಕರಬೇಕು ಅವ್ರ ಜೊತೆಗೆ ಒಂದು ಒಂದು ಇವತ್ತು ಮಾತುಕತೆ ನಡೆಸೋದ್ರ ಮೂಲಕ ಯಾವ್ಯಾವ ಹಳ್ಳಿಯಲ್ಲಿ ಇವತ್ತು ಬೀದರ್ದಲ್ಲಿರ್ತಕ್ಕಂಥ ಚಾಂಗ್ಲೇರ ಹಮ್ಮದಾಬಾದ್ ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳಲ್ಲೆಲ್ಲೂ ಕೂಡ ದಾಳಿ ಮಾಡ್ತಾ ಇದ್ದಾರೆ ಇವತ್ತು ಚಿಂಚೋಳಿ ತಾಲೂಕು ಕಾಳಗಿಯಲ್ಲಿ ಕೂಡ ಇವತ್ತು ದಾಳಿ ಮಾಡ್ತಾ ಇದ್ದಾರೆ ಇವತ್ತು ನರ ನರನಾಳ್ ಅಂತಕ್ಕಂಥ ಹಳ್ಳಿಗಳಲ್ಲಿ ಅದನ್ನು ತಡೆಗಟ್ಟಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಈ ಸರ್ಕಾರಿ ಭೂಮಿ ಸಾಗ ಅಕ್ರಮ ಸಾಗುವಳಿದವರು ಈಗೆಲ್ಲ ಸುಮಾರು ಅರವತ್ತೆಪ್ಪತ್ತು ವರ್ಷ ಎಂದ ಇವರು ನಮ್ಮ ಉಸ್ತುವಾರಿ ಮಂತ್ರಿಗಳೂ ಹುಟ್ಟಲಾಕಿಲ್ಲ ಅವಾಗಿನಕ್ಕಿನೂ ಕೂಡ ನಾವೆಲ್ಲ ಹುಟ್ಟಿದಿಲ್ಲ ಎಂದೋ ನಮ್ಮ ಮುದ್ದೆ ಅರ್ಜಿ ಮಾಡಿದಂತ ಬಡವರ ಭೂಮಿ ಇಲ್ಲಿವರೆಗೂ ಕೂಡ ಸರ್ಕಾರ ಸಕ್ರಮ ಮಾಡಿಲ್ಲ ಹಲವಾರು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಅರ್ಜಿಗಳು ಹಾಕಿದ್ದಾರೆ ಆದರೆ ಅದ್ರಾಗ ಹೆಚ್ಚಿಂದು ಗುಂಡಾಗಿರಿ ಅರಣ್ಯ ಇಲಾಖೆಯದು ನಿಮ್ಮ ಬೀದರ್ ಜಿಲ್ಲೆಯಲ್ಲಿ ಚಾಂಗ್ಲೇರ್ ಹಿಡ್ಕೊಂಡು ಪೂರ ಈ ಚುಡುಗುಪ್ಪ ಬಸವ ಕಲ್ಯಾಣ್ ಬಾಲ್ಕಿ ಎಲ್ಲ ಕಡೆಯೂ ಕೂಡ ಅಕ್ರಮ ಸಾಗುವಳಿದವರು ಭಾಳಷ್ಟು ಹತ್ತು ಹತ್ತು ಸಾವಿರ ಮೇಲ್ಪಟ್ಟಿದ್ದಾರೆ ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದಾರೆ ಆದರೆ ಇಲ್ಲಿ ಪೂರ್ತಿಯಾಗಿ ಒಳ್ಳೆ ಭೂಮಿ ಫಲವತ್ತಾದ ಭೂಮಿ ಎಂದೋ ಸಾಗುವಳಿ ಮಾಡಿದ ಭೂಮಿಗೆ ಇವರೆಲ್ಲ ಅವರು ಇದು ಬಿಡಿಸ್ಕೊಂಡು ಅರಣ್ಯ ಬೆಳೆಸುವ ಹೆಸರಿನಲ್ಲಿ ಬಡವರನ್ನು ಭೂಮಿಯಿಂದ ಬಿಡಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕಾಗಿ ನಾನು ಹೇಳೋದು ಇಷ್ಟೇ ಗುಲ್ಬರ್ಗ ಮತ್ತು ಬೀದರ್ದಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳು ನಮ್ಮವರೇ ಅರಣ್ಯ ಮಂತ್ರಿಗಳಾಗಿದ್ದಕ್ಕೆ ಈ ಬಡವ್ರ ಮ್ಯಾಗ ಅವರು ಕನಿಕರ್ ತೋರಲಿ ಬಡೂರಿಗೆ ಒಂದು ಸಲ ಪಟ್ಟ ಕೊಡಲಿ ಯಾರ್ಯಾರೋ ಅರಣ್ಯ ಮಂತ್ರಿಗಳು ಆಗ್ತಿದ್ರು ಅದು ನಮ್ಮ ಭಾಗದವರೇ ಆಗ್ಯಾರ ಅದಕ್ಕೆ ದಯವಿಟ್ಟು ಈ ಇವರು ಏನೂ ಕೊಡೋದು ಬೇಡ ಯಾರೇ ಯಾವುದೇ ಏನೋ ಕೊಡ್ತಾರಂತೆಲ್ಲ ನಮಗೆ ಈ ಭೂಮಿ ಕೊಡಲಿ ಆ ಭೂಮಿ ಮೇಲೆ ಅವಲಂಬಿತಾಗಿ ಬದುಕ್ತಾ ಇದ್ದಾರೆ ಸುಮಾರು ಎರಡೂ ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟ ಬಡೂರು ಅರಣ್ಯ ಭೂಮಿ ಸಾಗೋಗಳಿದ್ದಾರೆ ಅಲ್ಲಿ ಅರಣ್ಯನೇ ಇಲ್ಲ ಅಲ್ಲಿ ಜಂತಿ ಕಟ್ಟಿ ಅಂತ ಅಂತ ಕಂಟಿನ್ಯೂ ಕೂಡ ಇಲ್ಲ ಎಲ್ಲ ಇವರು ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ಕಬ್ಸು ಮಾಡಿ ಸಾಗುವಳಿ ಮಾಡಿ ಭೂಮಿ ಫಲವತ್ತಾಗಿ ಮಾಡ್ಯಾರ ಆ ಫಲವತ್ತಾಗಿ ಮಾಡಿದ ಭೂಮಿಯಲ್ಲಿ ಇವತ್ತು ಅರಣ್ಯ ಇಲಾಖೆರು ಗಿಡ ಅಂತೇಳಿ ಆ ಬುಲ್ಡೋಜರ್ ಮಶಿನ್ ಇದು ಕಟ್ಟಿ ತೋಡಿಸ್ತಾರೆ ಅಂಜಿಸ್ತಾರೆ ಕೇಸ್ ಮಾಡ್ತಾರೆ ಬೀದರ್ ಜಿಲ್ಲೆಯಲ್ಲಂತೂ ಭಾಳಷ್ಟು ಅಮರಾವಾದ್ ಕಡೆಯಲ್ಲೆಲ್ಲ ಭಾಳಷ್ಟು ಜನರಿಗೆ ಬಡವರಿಗೆ ಜೈಲಿಗೆ ಹಾಕ್ಯಾರೆ ಅಂದ್ರೇನು ನಮ್ಮ ಹಕ್ಕು ನಾವು ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತೀವಿ ಬಡವರು ಭೂಮಿ ಸಾಗುವಳಿಗೆ ಪಟ್ಟ ಕೊಡ್ರಿ ಅಂತ ಸರ್ಕಾರಕ್ಕೆ ಕೇಳಿದ್ರೆ ಇವತ್ತು ಜೈಲಿಗೆ ಹಾಕ್ತಾರೆ ಅಂದ್ರೆ ಭಾಳ ಜುಳುಮ ಅದೆ ಸರ್ಕಾರದು ಅದಕ್ಕಾಗಿ ಕೂಡಲೇ ಮಾನ್ಯ ನಮ್ಮ ಅರಣ್ಯ ಸಚಿವರು ಹರಿಸಿ ನಮ್ಮ ಎರಡು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಸಮಸ್ಯೆ ಸಾವಿರಾರು ಜನರಿಗೆ ಇವಪ್ಪ ಪಟ್ಟ ಕೊಡುವಂಥ ಒಂದು ಕಾನೂನು ತರಲಿ ತಿದ್ದುಪಡಿ ತರಲಿ ಅರಣ್ಯ ಅದು ಕಂದಾಯ ಭೂಮಿನೇ ಅದು ಅರಣ್ಯ ಭೂಮಿ ಅಂತ ಹೇಳ್ತಾರೆ ಅವ್ರು ಫಾರೆಸ್ಟ್ ಎಂದದು ಅರಣ್ಯ ಯಾವುದೋ ಒಂದು ಪಾಣಿದಾಗ ಅಷ್ಟು ಅರಣ್ಯ ಬರೆಯೋದು ಅರಣ್ಯ ಆಗೋಲ್ಲ ಅಲ್ಲಿ ತನಿಖೆ ಮಾಡಲಿ ಎಲ್ಲಿ ಅರಣ್ಯ ಇತ್ತು ಅಲ್ಲಿ ಮಾಡಬೇಡ ಆದರೆ ನಿಜವಾಗಿ ಯಾರು ಕಬ್ಜಾದಾಗ ಘರ ಅವ್ರು ಯಾರಿಗೆ ಬಿಡಿಸಬಾರ್ದು ಅವರಿಗೆಲ್ಲ ಪಟ್ಟ ಕೊಡಬೇಕಂತ ಈ ಒಂದು ಹೋರಾಟ ಮೂಲಕ ನಾವು ಮಾನ್ಯ ಮಂತ್ರಿಗಳ ಗಮನಕ್ಕೆ ಇಲ್ಲಿ ಬಿದಾರೆ ಮಾಡ್ತಾ ಇದ್ದೇವೆ ಮಾನ್ಯ ಇಪ್ಪತ್ತನೇ ತಾರೀಕ ಗುಲ್ಬರ್ಗ ಆ ಖರ್ಗೆ ಸಾಬ್ರಿನೂ ಕೂಡ ಗಮನಕ್ಕೆ ತಂದಿದ್ದೆವು ಇದೇ ರೀತಿಯೇ ಇಡೀ ಈ ಹೋರಾಟವನ್ನು ಇಷ್ಟಕ್ಕೆ ನಿಲ್ಲ ಒಂದು ವೇಳೆ ಇವರು ಕುಡ್ಲಾಕ ವೇಳೆ ಬಡವ್ರ ಮ್ಯಾಗ ಕನಿ ಕರ್ಕೊಂಡು ಭೂಮಿ ಕುಳ್ಳಿಲ್ಲ ಅಂದ್ರೆ ಭೂಮಿ ಎಲ್ಲಿ ಸಿಗ್ಬೇಕು ಇವತ್ತು ಅರುವತ್ತೆಪ್ಪತ್ತೊಂದು ಕಬ್ಬ ಒಂದು ಭೂಮಿ ಕಿಮ್ಮತ್ತು ಇಪ್ಪತ್ತೈದು ಲಕ್ಷ ಹಿಡ್ಕೊಂಡು ಒಂದೊಂದು ಕೋಟಿ ಆಗ್ಯಾರೆ ಅಂದರೆ ಇವತ್ತು ಬಡವರಿಗೆ ಭೂಮಿ ಖರೀದಿ ಮಾಡ್ಲಕ್ಕೆ ಸಾಧ್ಯ ಅದೇನೋ ಒಂದು ಮನೆ ಪ್ಲಾಟ್ ಖರೀದಿ ಆಗಲ್ಲ ಒಂದು ಪ್ಲಾಟ್ ಖರೀದಿ ಮಾಡಬೇಕಾದ್ರೆ ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಬೇಕು ಹಳ್ಳೆಕ್ಕೆ ಇವತ್ತು ಭೂಮಿ ಏನು ಅವರು ನಮ್ದಲ್ಲಿ ನಂಬಿ ಇವತ್ತು ಮಾಡ್ಯಾರ ಯಾರು ಕಬ್ಜದ ಎಷ್ಟು ಥರ ಸರ್ವೆ ಮಾಡಬೇಕು ಎನ್ಕ್ವೈರಿ ಮಾಡಬೇಕು ಅವರಿಗೆಲ್ಲ ಪಟ್ಟ ಕೊಡಬೇಕಂತ ಈ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ ತಮಗೆ ನಾನು ಹೇಳ್ತೀನಿ ಜೀಸಕ್ಕೆ ಅಂತೇಳಿ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರ್ ಸಂಘದ ರಾಜ್ಯ ಉಪಾಧ್ಯಕ್ಷ